ಮ್ಯಾಮ್, ಸಿನಿಮಾ ನೋಡಿದ್ರಲ್ಲ, ಫ್ಯಾನ್ಸ್ ರಿಯಾಕ್ಷನ್ ನೋಡಿ ಹೇಗೆ ಅನಿಸ್ತದೆ ಮತ್ತೆ ನಿಮ್ಮ ಪರ್ಟಿಕ್ಯುಲರ್ ರಿಯಾಕ್ಷನ್ ಸಿನಿಮಾ?
ಫಿಲ್ಮ್ ಆಕ್ಚುಲಿ ತುಂಬಾ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಂತೂ ನಮ್ಗೆಲ್ರಿಗೂ ತುಂಬಾ ಇಷ್ಟ ಆಯ್ತು. ಲೈಕ್ ಕನ್ನಡದಲ್ಲಿ ಹೊಸ ಹೊಸ ಟೀಮ್ಗಳು, ಅದರಲ್ಲೂ ಫಸ್ಟ್ ಟೈಮ್ ಡೈರೆಕ್ಟರೇ ಇಷ್ಟ ಅಮೇಝಿಂಗ್ ಆಗಿ ಮಾಡಿದ್ದಾರೆ ಮೂವಿನ. ಆ್ಯಂಡ್ ಮ್ಯೂಸಿಕ್ ನನಗೆ ಫೇವ್ರೆಟ್, BGM ಅಂತೂ ಸಕ್ಕತ್ತಾಗಿದೆ. ಅದು "Who is the Criminal" song beautiful ಆಗಿ ಬಂದಿದೆ. ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ಸುಮಾರು ಸಲ ಟ್ವಿಸ್ಟ್ ಆ್ಯಂಡ್ ಗೂಸ್ ಬಂಪ್ಸ್ ಆಯಿತು. I loved it.
ಅದೇ, so much turns and twist. ಸ್ಟಾರ್ಟಿಂಗಲ್ಲಿ ಒಂದು ಕಾಮಿಡಿ ರೀತಿಯಲ್ಲಿ ಸ್ಟಾರ್ಟ್ ಆಗುವಂಥದ್ದು ಸಡನ್ ಆಗಿ ಟರ್ನ್ ಮತ್ತೆ ಟ್ವಿಸ್ಟ್ ಕಡೆ ತಿರ್ಕೊಳ್ಳುತ್ತೆ ಸಿನಿಮಾ. ಈ ನಿಟ್ಟಿನಲ್ಲಿ ಸಿನಿಮಾ ನೋಡಿ ಬಂದಾಗ ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಆ ಟ್ವಿಸ್ಟ್ ಕೊಟ್ಟಿದ್ದು ನಮಗೇನೆ ಅರ್ಥ ಆಗಲಿಲ್ಲ. ಓ ಮೈ ಗಾಡ್, ಇವರ ಅಂತ ನಾನು ಅನ್ಕೊಂಡಿದ್ರೆ ಬೇರೆಯವ್ರು ಅಂತ. ಸೊ ಟ್ವಿಸ್ಟ್ ನೋಡಿ ನಮ್ಮ ತಲೆ ತಿರುಗ್ತಾ ಇತ್ತು, ಓ ಮೈ ಗಾಡ್ ಅಂತ. ಮತ್ತೆ ಮಕ್ಳದ್ದು ತುಂಬ ಚೆನ್ನಾಗಿ, ಮಕ್ಕಳು ಸೇಫ್ಟಿ ಬಗ್ಗೆ ತುಂಬ ಚೆನ್ನಾಗಿ ಏನೋ ಚಿತ್ರೀಕರಿಸಿದ್ದಾರೆ. ಮತ್ತೆ ಮಕ್ಕಳು, ಫ್ಯಾಮಿಲಿ ಎಲ್ಲರೂ ಬಂದು ಪ್ಲೀಸ್ ಈ ಮೂವಿ ನೋಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀನಿ. It's really nice movie. All over 10 out of 10.
Yes, so much turns and twist, ಹಾಗೇನೆ ಸಸ್ಪೆನ್ಸ್ ಜೊತೆಗೆ ಕಾಮಿಡಿ, ಹಾಗೇನೆ ಎಲ್ಲೋ ಒಂದು ಕಡೆ ಸಪ್ಲೈಯರ್ಗಳ ಜೀವನವನ್ನ ಚೆನ್ನಾಗಿ ಅನಾವರಣ ಮಾಡುವಂಥ ಪ್ರಯತ್ನ. ಈ ನಿಟ್ಟಿನಲ್ಲಿ ಸಿನಿಮಾ ನೋಡ್ಕೊಂಡ್ ಬಂದಾಗ ಒಂದು ಒಳ್ಳೆ ಮೆಸೇಜ್ ಕೂಡ ಒಂದು ಸಮಾಜಕ್ಕೆ ಬೇಕಾಗಿರುವಂಥದ್ದು. ಸೊ ಏನ್ ಹೇಳ್ತೀರಿ?
ನಾವು ಹೆಣ್ಮಕ್ಳು ಎತ್ತಿರೋರು. ಆ್ಯಕ್ಚುಲಿ ನಮಗೂ ಒಂದು ಹೆಣ್ಮಗಳಿದ್ದಾಳೆ. ಬಟ್ ಈ ಥರ ಎಲ್ಲ ಆಗೋದು ನೋಡಿ ನಮಗೆ ಶಾಕ್ ಆಗೋಯ್ತು. ಮಕ್ಳ ಸೇಫ್ಟಿ ಬಗ್ಗೆ ನಾವು ಇನ್ನೂ ಜಾಸ್ತಿ ಕಾಳಜಿ ವಹಿಸ್ತೀವಿ ಇದೆಲ್ಲ ನೋಡಿಬಿಟ್ಟು. ನನ್ನ ಮಗಳು ಆ್ಯಕ್ಚುಲಿ ಸ್ವಲ್ಪ half an hour, 1 hour ಅಷ್ಟು ಜರ್ನಿ ಮಾಡ್ತಾಳೆ. ಇದೆಲ್ಲ ಕಿಡ್ನಾಪ್ ಕೇಸು ಅದೆಲ್ಲ ಸ್ವಲ್ಪ ಇನ್ನೂ ನಾವು ಇನ್ನೂ ಸೇಫ್ಟಿ ಜಾಸ್ತಿ ಇದು ಮಾಡೋದಂತ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಹೇಳಿದ್ದಾರೆ, ಪೋರ್ಟ್ರೇ ಮಾಡಿದ್ದಾರೆ. Thank you so much.
Okay, ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದಂತ ಒಂದು ಬಾಲ ಕಲಾವಿದೆ ಶ್ರೀನಿಧಿ ಅವರಿದ್ದಾರೆ. ಸೊ ನಿನಗೆ ಈಗ ಸಿನಿಮಾ ನೋಡಿ ಬಂದು ರಿಯಾಕ್ಷನ್ ಬಗ್ಗೆ ಹೇಳಿದೆ, ಖುಷಿ ಆಯ್ತು ಅಂತ. ಸೊ ಈ ಪರ್ಟಿಕ್ಯುಲರ್ ಮೂವಿಲಿ ಆಕ್ಟ್ ಮಾಡಿದ್ರ ಬಗ್ಗೆ ಎಷ್ಟು ಖುಷಿ ಆಯ್ತು ಮತ್ತೆ ಹೇಗೆ ನಿಂಗೆ ಈ ಚಾನ್ಸ್ ಸಿಕ್ತು ಅಂತ?
ತುಂಬಾ ಚೆನ್ನಾಗಿ ಮೂವಿ ತುಂಬಾ ಚೆನ್ನಾಗಿದೆ. ನನಗೆ ರಂಜಿತ್ ಸರೇ ಈ ಆಪರ್ಚುನಿಟಿನ ಕೊಟ್ಟಿದ್ದು. ಆ್ಯಂಡ್ ಏನು ತುಂಬಾ ಚೆನ್ನಾಗಿದೆ.
ಓಕೆ, ಸಿನಿಮಾದಿಂದ ಯಾವ್ದಾದ್ರು ಡೈಲಾಗ್ಸ್ ನೆನಪಿದ್ರೆ ಅಥವಾ ನಿನ್ನ ಫೇವ್ರೇಟ್ಸ್ ಯಾವ್ದಾದ್ರು ಡೈಲಾಗ್ ಇದ್ರೆ ಹೇಳ್ಬೋದು.
ಚಾಕ್ಲೇಟ್ ಕೇಳೋದು ಒಂದು ಡೈಲಾಗ್ ಇದೆ, ಅದು ತುಂಬಾ ಚೆನ್ನಾಗಿದೆ.
ಹೇಳು ಹೇಳು ಹೇಳು.
ನೆನಪಿಲ್ಲ, ನೆನಪಿಲ್ಲ.
ನೆನಪಿಲ್ವಾ? ಯಾವ್ದಾದ್ರು ನೆನಪಿರೋದು ಟ್ರೈ ಮಾಡು, ಟೈಮ್ ತಗೋ.
5 ರೂಪಾಯಿದು 10 ರೂಪಾಯಿದು ಚಾಕ್ಲೇಟ್ ಕೊಟ್ರೆ ನಾನ್ ತಗೊಳಲ್ಲ, ಸಿಲ್ಕ್ ಸಿಲ್ಕ್ ತಗೊಬಂದ್ರೆ ಅಷ್ಟೇ ನಾನು ತಗೊಳ್ಳೋದು ಅಂತ ಒಂದು ಡೈಲಾಗ್ ಇದೆ.
ಹಾ, ಅದನ್ನ ಹೇಳು.
ನಿಂಗೆ ಗೊತ್ತಿರೋ ಅರ್ಧ ಕತೆನ ನಾನು ಪೂರ್ತಿಯಾಗಿ ಹೇಳಲ್ಲ ಅಂತ ಒಂದು ಕ್ಲೈಮ್ಯಾಕ್ಸ್ ಸ್ಟಾರ್ಟ್ ಆಗುವಾಗ ಒಂದು ಹೇಳೋ ಡೈಲಾಗ್ ಇದೆ ಅದು.
ಓಕೆ, ಅಲ್ಲಿ ನೀನು ಸಿನಿಮಾದಲ್ಲಂತೂ ಅದ್ಭುತವಾಗಿ ಎಕ್ಸ್ಪ್ರೆಷನ್ ಕೊಟ್ಟಿದ್ಯಾ, ಬಟ್ ಯಾಕೋ ಇಲ್ಲಿ ಫ್ಯಾನ್ಸ್ ರಿಯಾಕ್ಷನ್ ನೋಡಿ ನೀನೇ ಸ್ವಲ್ಪ ಟೆನ್ಸ್ ಆದಂಗೆ ಕಾಣಿಸ್ತಾ ಇದೆ. So all the very best. ಮುಂದೆ ಮತ್ತೆ ಚೆನ್ನಾಗಿ ಒಳ್ಳೆ ಒಳ್ಳೆ ಮೂವಿಗಳನ್ನು ಮಾಡ್ತಾ ಇರು. Thank you.
Starting ಇದರಲ್ಲಿ ಲವ್ ಸ್ಟೋರಿ ಕ್ಯಾರಿ ಆಗಿ ಅದೊಂದು ಅನ್ಎಕ್ಸ್ಪೆಕ್ಟೆಡ್ ಸಸ್ಪೆನ್ಸ್ ಬರುತ್ತೆ, ಅದಂತೂ ನನಗೆ ತುಂಬ ಇಷ್ಟ ಆಯಿತು. ಹಾಫ್ ಸ್ಟೋರಿ ಫುಲ್ ಚೆನ್ನಾಗಿತ್ತು ಆ್ಯಂಡ್ ನೆಕ್ಸ್ಟ್ ಹಾಫ್ ಅಂತೂ ಔಟ್ಸ್ಟ್ಯಾಂಡಿಂಗ್ ಆಗಿತ್ತು. ಆ್ಯಂಡ್ ಅದರಲ್ಲಿ ಬಂದಂತಹ BGMs ಎಲ್ಲ ಸೂಪರ್ ಆಗಿದೆ. ಸೊ ಕನ್ನಡದವರು ಕನ್ನಡ ಥಿಯೇಟರ್ಗೆ ಬಂದು ನೋಡಬೇಕು. ಯಾವುದೇ ಈಗ ಬೇರೆ ಕಡೆಯಿಂದ ಸೋರ್ಸಲ್ಲಿ ಬಂದಿರೋದನ್ನ ನೋಡಬಾರ್ದು. ಸೊ ಕನ್ನಡಕ್ಕೆ ಸಪೋರ್ಟ್ ಮಾಡಿ, ಹೊಸ ಹೊಸ ಹೀರೋಸ್ಗಳನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮೂವಿ ಅಂತೂ ಸಖತ್ತಾಗಿತ್ತು, ಬಂದು ನೋಡಲೇಬೇಕು. Supplier Shankar.
ಮೊದಲನೇದಾಗಿ ಈಗ ಫ್ಯಾನ್ಸ್ ರಿಯಾಕ್ಷನ್ ನೋಡಿ, ಸಿನಿಮಾ ನೋಡದೆ ಅವ್ರ ಜೊತೆನೆ ಕುತ್ಕೊಂಡು ಹೇಗೆ ಅನಿಸ್ತು?
ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಬಂದು ಈ ಸಿನಿಮಾಗೆ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಹಾಗೆ ಇದು ನನ್ನ ಫಸ್ಟ್ ಅಲ್ಲ, ಸೆಕೆಂಡ್ ಮೂವಿ. ತುಂಬಾ ತುಂಬಾ ಚೆನ್ನಾಗಿ ಇದು ಬರ್ತಿದೆ ನನಗೆ. ತುಂಬಾ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. And always be rocking supplier Shankar ಅಂತ ಹೇಳ್ತೀನಿ.